ಚಿತ್ರದುರ್ಗದಿಂದ ಬೆಂಗಳೂರಿಗೆ ರೇಣುಕಾ ಸ್ವಾಮಿಯನ್ನ ಕರೆತರಲಾಗುತ್ತೆ. ಚಿತ್ರದುರ್ಗ ಸಂಘಟನೆಯ ಅಧ್ಯಕ್ಷ ಅಂತ ಅಂದ್ರೆ ದರ್ಶನ್ ಅಭಿಮಾನದ ಚಿತ್ರದುರ್ಗಕ್ಕೆ ಸಂಬಂಧಪಟ್ಟ ಹಾಗಿನ ಅವರ ಸಂಘಟನೆ ಇದೆಯಲ್ಲ, ಅದರ ಅಧ್ಯಕ್ಷನ ಮುಖೇನವಾಗಿ ಮತ್ತು ಆತನ ಗ್ಯಾಂಗ್ ಮುಖೇನವಾಗಿ ಕರೆತರಲಾಗುತ್ತೆ. ನಂತರ ಬೆಂಗಳೂರಿನಲ್ಲಿ ಏನೇನಾಯ್ತು ಅದು ಕೂಡ ಈಗ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ದರ್ಶನ್ ಶೆಡ್ಗೆ ಎಂಟ್ರಿ ಆಗಿರುವಂತಹ ಎಕ್ಸ್ಕ್ಲೂಸಿವ್ ದೃಶ್ಯ ಲಭ್ಯ ಆಗಿದೆ. ಜೂನ್ ಒಂಬತ್ತನೇ ತಾರೀಕಿನಂದು ಶೆಡ್ಗೆ ದರ್ಶನ್ ಎಂಟ್ರಿ ಆಗ್ತಾರೆ. ಇಲ್ಲಿ ತನಕ ಏನ್ ಹೇಳ್ತಾ ಇದ್ದಿದ್ದು, ನಾನಲ್ಲಿ ಹೋಗಿಲ್ಲ, ನಂಗದ್ ಗೊತ್ತಿಲ್ಲ, ಈ ತರಣ ಅಂತ ಸಂಗತಿಗಳನ್ನ ದರ್ಶನ್ ಹೇಳ್ತಾ ಇದ್ರೆ ಅಂತ ಹೇಳಲಾಗ್ತಾ ಇತ್ತಲ್ಲ. ಈಗ ದರ್ಶನ್ ಆ ಶೆಡ್ಗೆ ಎಂಟ್ರಿ ಆಗಿರುವಂತ ಒಂದು ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಯನ್ನ ನಾವು ನೋಡ್ಬೋದಾಗಿರುತ್ತೆ. ಇಲ್ಲಿ ದರ್ಶನ್ ಅವರ ನೋಡಿ, ಆ ರೆಡ್ ಕಲರ್ ಜೀಪ್ ಹೋಗ್ತಾ ಇದೆಯಲ್ಲ, ಇದು ಬಹಳ ಮಂದಿಗೆ ಗೊತ್ತಿದೆ, ಇದು ದರ್ಶನ್ ಅವರು ಬಳಸ್ತಾ ಇದ್ದಂತ ಜೀಪ್ ಇದು. ಸೊ ಆ ಜೀಪ್ ಸದ್ಯ ಅಲ್ಲೊಂದು ಸ್ಕಾರ್ಪಿಯೋವನ್ನ ಫಾಲೋ ಮಾಡ್ತಾ ಆ ಶೆಡ್ಡಿನ ಕಡೆಗೆ ಹೋಗಿರುವಂತದ್ದು ಮೂರು ಗಂಟೆ ಸಂದರ್ಭದಲ್ಲಿ. ಬಹುಶಃ ಇದು ಮಧ್ಯರಾತ್ರಿ ಅಥವಾ ಬೆಳಗಿನ ಜಾವ ಅಂತಾನೂ ಕನ್ಸಿಡರ್ ಮಾಡ್ಬೋದು. ಆ ಟೈಮಿನ ಒಂದು ಫುಟೇಜ್ ಇದು. ಅಲ್ಲಿರುವಂತ ಟೈಮಿಂಗ್ ಕರೆಕ್ಟ್ ಆಗಿ ಸೆಟ್ ಆಗಿದ್ದಿದ್ರೆ ಆ ಟೈಮ್ನಲ್ಲಿ ದರ್ಶನ್ ಅವರ ಕಾರು ಅಥವಾ ಆ ಜೀಪು ಪಟ್ಟಣಗೆರೆಯ ಆ ಶೆಡ್ನ ಬಳಿ ಏನ್ ಮಾಡ್ತಿತ್ತು? ಸೊ ದರ್ಶನ್ ಅವರ ಇಲ್ಲಿ ಮುಖಚಾರೆ ಮತ್ತೊಂದು ನೇರವಾಗಿ ಕಾಣದೆ ಹೋದ್ರು ಕೂಡ ದರ್ಶನ್ ಅವರ ವೆಹಿಕಲ್ ಅಲ್ಲಿ ಓಡಾಡಿರುವಂತದ್ದು ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗಿನ ಕೆಲ ಎಕ್ಸ್ಕ್ಲೂಸಿವ್ ಫುಟೇಜ್ ಅನ್ನ ನೀವು ಇಲ್ಲಿ ನೋಡಬಹುದಾಗಿದೆ. ಹಾಗಾಗಿ ದರ್ಶನ್ ಇಲ್ಲಿ ನಾನು ಆ ಜೀಪ್ನಲ್ಲಿ ಇರ್ಲಿಲ್ಲ ಅಥವಾ ಆ ಸ್ಥಳದಲ್ಲಿ ನಾನು ಇರ್ಲಿಲ್ಲ, ನಾನು ಹೋಗಿಲ್ಲ, ಇದನ್ನ ಹೇಳೋದಕ್ಕೆ ಇಲ್ಲಿ ಚಾನ್ಸ್ ಇಲ್ಲ. ಒಂದಂತೂ ಕ್ಲಿಯರ್ ಆಗಿದೆ, ಇದನ್ನ ಹೇಳೋದಕ್ಕೆ ಈಗ ಸಾಧ್ಯ ಇಲ್ಲ. ಯಾಕಂತಾರೆ ದರ್ಶನ್ ಅವರು ಬಳಸ್ತಾ ಇದ್ದಂತ ವೆಹಿಕಲ್ ಅಲ್ಲಿ ಓಡಾಡಿದೆ. ಮೊದಲು ಸ್ಕಾರ್ಪಿಯೋದಲ್ಲಿ ವಿನಯ್ ಶೆಡ್ಗೆ ಎಂಟ್ರಿ ಕೊಡ್ತಾನೆ. ಆ ಸ್ಕಾರ್ಪಿಯೋದ ಹಿಂದೆನೆ ಜೀಪ್ನಲ್ಲಿ ನಟ ದರ್ಶನ್ ಬರ್ತಾರೆ. ಮೊದಲು ಸ್ಕಾರ್ಪಿಯೋದಲ್ಲಿ ವಿನಯ್ ಹೋದಂತ ನಂತರದಲ್ಲಿ ಫಾಲೋ ಮಾಡ್ಕೊಂಡು ಹೋದಂತ ದರ್ಶನ್ ಶೆಡ್ಗೆ ಎಂಟ್ರಿ ಕೊಡ್ತಾನೆ. ಟೈಮ್ ಎಷ್ಟು? ರಾತ್ರಿ ಮೂರು ಗಂಟೆ, ತಡರಾತ್ರಿ ಅಥವಾ ಬೆಳಗಿನ ಜಾವ ಅಂತಾನೂ ಹೇಳ್ಬೋದು. ಮೂರು ಗಂಟೆ ಸಂದರ್ಭ ನೋಡ್ತಾ ಇದೀವಲ್ಲ, ಅಲ್ಲಿ ಆ ಶೆಡ್ಗಳಿರುವಂತಹ ಸ್ಥಳ ಅದು ತಗಡಿನ ಶೆಡ್ಗಳು. ಇದೇ ದರ್ಶನ್ ಅವರು ಹಿಂದೆ ಮೊನ್ಮೊನ್ನೆ ಮಾತನಾಡ್ತಾ ತಗಡೆ ಅನ್ನುವಂಥದ್ದೊಂದಿತ್ತಲ್ಲ, ಈಗ ಅದೇ ತಗಡಿನ ಶೆಡ್ ಬಳಿನೇ ಅವ್ರು ಹೋಗಿ ತಗ್ಲಾಕೊಂಡಿರುವಂಥದ್ದು. ಈಗ ಅವ್ರ ವೆಹಿಕಲ್ ಅಲ್ಲೇ ಓಡಾಡಿದೆ. ಹಾಗಾಗಿ ದರ್ಶನ್ ಅವರು ಓಟ ಓಡಾಟ ಜೀಪ್ನಲ್ಲಿ ಅಲ್ಲಿತ್ತು ಅನ್ನುವಂಥದ್ದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಅಗೈನ್ ಇದು ಇದೇನೇ ಟೆಕ್ನಿಕಲ್ ಎವಿಡೆನ್ಸ್ ಆಗಿದ್ರು ಕೂಡ ಇದನ್ನ ಮೀರಿ ಆ ಜೀಪ್ನಲ್ಲಿ ದರ್ಶನ್ ಅವ್ರು ಇದ್ರಾ ಅನ್ನುವಂಥದ್ದು ಅವರ ಪರವಾದಂಥ ವಕೀಲರು ಮುಂದಿನ ಹಂತದಲ್ಲಿ ಒಂದು ವಕಾಲತ್ತು ಹೂಡೋದಕ್ಕೂ ಅವಕಾಶ ಇದೆ. ಯಾಕಂತಂದ್ರೆ ಇಲ್ಲಿ ಫುಲ್ಲು ಅದನ್ನ ನಾವು ನೋಡಿದ್ರೆ ವಿಂಡೋ ಏರ್ಸ್ಕೊಂಡಿರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಟಿಂಟೆಡ್ ಗ್ಲಾಸಸ್ಗಳು ಕೂಡ, ಹಾಗಾಗಿ ಅಷ್ಟು ಸುಲಭವಾಗಿ ಅಲ್ಲಿ ಗೊತ್ತಾಗ್ತಾ ಇಲ್ಲ ಅದ್ರ ಒಳಗಡೆ ಅವ್ರು ಇದ್ರಾ ಇಲ್ವಾ ಅನ್ನುವಂಥದ್ದು. ಬಟ್ ಅವರು ಆ ಫ್ಯಾನ್ಸ್ಗೆ, ಅವರನ್ನ ಹತ್ರದಿಂದ ನೋಡಿದಂಥವ್ರಿಗೆ ಮತ್ತೆ ಬಹುತೇಕ ಮಂದಿಗೆ ಗೊತ್ತು ಇದು ದರ್ಶನ್ ಅವರು ಬಳಸ್ತಾ ಇದ್ದಂತ ಒಂದು ವೆಹಿಕಲ್ ಅನ್ನುವಂಥದ್ದು. ಬಹಳ ಸಂದರ್ಭದಲ್ಲಿ ರೆಡ್ ಕಲರ್ ವೆಹಿಕಲ್ ನಲ್ಲಿ ದರ್ಶನ್ ಅವರು ಅಲ್ಲಲ್ಲಿ ಅವರು ಡ್ರೈವ್ ಮಾಡೋದು, ಕಾಣಿಸ್ಕೊಳ್ಳೋದು ಇದು ನಾವು ನೋಡ್ತಾ ಇರ್ತಿದ್ವಿ. ಅದೇ ವೆಹಿಕಲ್ ನಲ್ಲಿ ದರ್ಶನ್ ಇವಾಗ ಮೂರು ಗಂಟೆ ಸಂದರ್ಭದಲ್ಲಿ ಅಲ್ಲಿ ಓಡಾಡಿರುವಂತದ್ದು ಕೂಡ ಗೊತ್ತಾಗ್ತಾ ಇದೆ. ಹೀಗಾಗಿ ಆ ರೇಣುಕಾಸ್ವಾಮಿಯ ಕೊಲೆ ಆಗುವಂತ ಸಂದರ್ಭ ಹೆಚ್ಚು ಕಡಿಮೆ ಇದೇ ಟೈಮ್ನಲ್ಲಿ ಆಗಿರುವಂತದ್ದು ಕೊಲೆ ಕೂಡ ಅದು. ಆ ಅವತ್ತು ಅಲ್ಲಿ ದರ್ಶನ್ ಅವರ ಓಡಾಟ ಇತ್ತು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅಲ್ಲಿಗೆ ಒಂದು ಕ್ಲಿಯರ್ ಆಯ್ತು, ಬಹುತೇಕ ದರ್ಶನ್ ಅವರು ಆ ಸ್ಪಾಟ್ ನಲ್ಲಿ ಇದ್ರು ಅನ್ನುವಂಥದ್ದು. ಈಗ ಇನ್ನೊಂದು ವಿಚಾರ ಗೊತ್ತಾಗ್ಬೇಕಾಗಿರುವಂಥದ್ದು ಅಂತ ಅಂದ್ರೆ, ಹೊಡೆದಂತಹ ಸಂದರ್ಭದಲ್ಲಿ ದರ್ಶನ್ ಅವರು ನೇರವಾದ ಪೆಟ್ಟನ್ನ ಏನಾದ್ರೂ ಹೊಡೆದಿದ್ದಾರಾ ಅನ್ನುವಂಥದ್ದು. ಬೇರೆ ತರನಾದ ಪುಕಾರ್ಗಳು ಕೇಳಿ ಬರ್ತಾ ಇದೆ, ಆತನಿಗೆ ಒಂದು ಬಲವಾದಂತಹ ಹೊಡೆತವನ್ನ ಒದ್ದಿದ್ದಾರೆ ಅನ್ನುವಂಥದ್ದು, ಮತ್ತೊಂದು ಈ ರೀತಿಯಾಗೆಲ್ಲ. ನೋಡೋಣ ಪೊಲೀಸ್ ಇನ್ಫಾರ್ಮೇಶನ್ ಅಲ್ಲಿ ಏನೇನು ಗೊತ್ತಾಗ್ತಾ ಹೋಗುತ್ತೆ ಅಂತ. ಸೊ ಮಂಗಳ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಮಂಗಳ, ಒಂದಂತೂ ಕ್ಲಿಯರ್, ಇಲ್ಲಿ ದರ್ಶನ್ ಅವರು ಅವರು ನಾನು ಅಲ್ಲಿರ್ಲೇ ಇಲ್ಲ ಅಂತ ಹೇಳೋದಕ್ಕೆ ಅಷ್ಟು ಸುಲಭವಾಗಿ ಸಾಧ್ಯ ಆಗೋದಿಲ್ಲ. ಅವ್ರು ವೆಹಿಕಲ್ ಅಲ್ಲಿ ಓಡಾಡ್ತಾ ಇದ್ದಂಥದ್ದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಮಂಗಳ, ನೀವು ಕೂಡ ಬಹಳ ಸಂದರ್ಭ ರಿಪೋರ್ಟಿಂಗು ಮತ್ತೊಂದು ಅವ್ರ ಹತ್ರ ಬಳಿ ಹೋದಂತ ಸಂದರ್ಭದಲ್ಲಿ ದರ್ಶನ್ ಅವರನ್ನ ಈ ವೆಹಿಕಲ್ ಅಲ್ಲಿ ಬಹುಶಃ ನೀವು ನೋಡಿರ್ಬೋದು ಅಂತ ಕಾಣಿಸುತ್ತೆ. ಈ ರೆಡ್ ಕಲರ್ ವೆಹಿಕಲ್ ಬಗ್ಗೆ ಏನ್ ಡೀಟೇಲ್ಸ್ ಮಂಗಳ?
ಹೌದು, ಅಫ್ಕೋರ್ಸ್ ಮಾಲ್ತೇಶ್, ಏನು ದರ್ಶನ್ ಅವರು ಜೆಟ್ ಲ್ಯಾಗ್ದು ಕೇಸ್ ಆಗುತ್ತೆ. ಅವಾಗ ರಾಜಾಜಿನಗರ್ ಪೊಲೀಸ್ ಸ್ಟೇಷನ್ಗೆ ಬಂದಾಗಲೂ ಕೂಡ ಇದೇ ಒಂದು ಜೀಪ್ನಲ್ಲಿ ಅವರು ಬಂದಿರ್ತಾರೆ. ಸೊ ಇದೀಗ ಆ ವಿಜುವಲ್ಸ್ ಇರೋದು ಸ್ಟೋನಿ ಬ್ರೂಕ್ನಲ್ಲಿ ಶನಿವಾರ ಮಧ್ಯರಾತ್ರಿ ಅವರು ಪಾರ್ಟಿಯನ್ನ ಮಾಡ್ತಾರೆ. ಪಾರ್ಟಿಯಲ್ಲಿ ಕುಡ್ಕೊಂಡು ಅದಾದ ನಂತರ ಮಿಡಲ್ ಮಿಡ್ ನೈಟ್ ಒಂದು ಮೂರು ಮೂವತ್ತಕ್ಕೆ ಅಲ್ಲಿಂದ ಹೊರಡ್ತಾರೆ. ಅಷ್ಟರಲ್ಲಿ ಆಲ್ರೆಡಿ ರೇಣುಕಾ ಸ್ವಾಮಿ ಅವರನ್ನ ಈ ಒಂದು ಶೆಡ್ಗೆ ಕರ್ಕೊಂಡು ಬರಲಾಗುತ್ತೆ. ಸೊ ವಿನಯ್ ಅವರು ಜೊತೆಗೆ ಅವರು ಜೊತೆಗಿದ್ದ ಒಂದು ಹತ್ತು ಜನ ಏನಿರ್ತಾರೆ ಅವರೆಲ್ಲ ಸೇರಿ ಎರಡು ಅಂದ್ರೆ ವಿನಯ್ದೊಂದು ಕಾರು ಸ್ಟೋನಿ ಬ್ರೂಕ್ ಅವ್ರದ್ದು, ಅವ್ರದ್ದೊಂದು ತಾರ್ ಕಾರಲ್ಲಿ ಜೊತೆಗೆ ದರ್ಶನ್ ಅವ್ರದ್ದೊಂದು ಕಾರಲ್ಲಿ ಒಂದು ಸ್ಟೋನಿ ಬ್ರೂಕಿಂದ ಕರೆಕ್ಟಾಗಿ ಮಧ್ಯ ಮಧ್ಯರಾತ್ರಿ ಮೂರು ಮೂವತ್ತಕ್ಕೆ ಈ ಒಂದು ಶೆಡ್ಗೆ ಬರ್ತಿರೋ ಒಂದು ವಿಜುವಲ್ಸ್ ಎಲ್ಲ ನೀವು ಕೂಡ ಗಮನಿಸ್ಬೋದು. ಸೊ ಅದರಲ್ಲಿ ಬಂದು ಅದಾದ ನಂತರ ಅವರ ಮೇಲೆ ಅವ್ರಿಗೆ ವಾರ್ನ್ ಮಾಡೋ ಥರ ಹಲ್ಲೆ ಮಾಡ್ತಾರೆ. ಆದರೆ ಅವರು ಕೂಡ ಜಾಸ್ತಿ ಏನು ಡ್ರಿಂಕ್ಸ್ ಮಾಡಿರೋದ್ರಿಂದ ಈಗ ಆಲ್ರೆಡಿ ದರ್ಶನ್ ಬಗ್ಗೆ ಗೊತ್ತಿರೋದೇ ಸಾಕಷ್ಟು ಕೇಸ್ಗಳು ಈ ರೀತಿ ಅವ್ರ ಮೇಲೆ ದಾಖಲಾಗಿರುವಂಥದ್ದು. ಅಂದರೆ ಅವರು ಡ್ರಿಂಕ್ಸ್ ಮಾಡಿದಾಗ ಯಾವ ರೀತಿ ಬೇರೆಯವ್ರ ಮೇಲೆ ಏನು ಮಾಡ್ತಿದ್ದಾರೆ, ಯಾವ ರೀತಿ ಹಲ್ಲೆ ಮಾಡ್ತಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತೇ ಆಗೋದು ಗೊತ್ತೇ ಆಗೋದಿಲ್ಲ. ಹೀಗಾಗಿ ಎಲ್ಲರೂ ಸೇರಿಕೊಂಡು ಅವ್ರ ಮೇಲೆ ಹಲ್ಲೆ ಮಾಡೋ ಪ್ರಯತ್ನದಲ್ಲಿ ಕೊಲೆ ಕೂಡ ನಡೆದು ಹೋಗುತ್ತೆ ಮಾಲ್ತೇಶ್.
ಓಕೆ ಓಕೆ ಬಹುಶಃ ಮಂಗಳ, ಇನ್ನೊಂದು ಸಂಗತಿ ನೀವು ಹೇಳ್ದಂಗೆ ಈಗ ಸ್ಟೋನಿ ಬ್ರೂಕ್ ಇಂದ ದರ್ಶನ್ ಹೊರಟಿರುವಂತದ್ದು ಅಲ್ಲಿ ಫುಟೇಜ್ ಸಹಜವಾಗಿ ಸಿಗುತ್ತೆ. ಇವ್ರು ಏನಾದ್ರು ಡಿಲೀಟೋ ಮತ್ತೊಂದೋ ಮಾಡಿಲ್ಲ ಅಂದ್ರೆ ರಿಕವರಿ ಮಾಡೋಕ್ಕೂ ಅವಕಾಶ ಇದೆ. ಸೊ ಅಲ್ಲಿಂದ ಹೊರಟು ಆ ನಂತರ ಕೆಲ ನಿಮಿಷದಲ್ಲಿ ಇಲ್ಲಿಗೆ ಬಂದ್ರು ಅನ್ನುವಂತನ್ನ ಪೊಲೀಸರಿಗೆ ಟ್ರೇಸ್ ಔಟ್ ಮಾಡೋದಕ್ಕೂ ಕೂಡ ಇದು ಬಹಳ ಅನುಕೂಲ ಆಯ್ತು ಅಂತ ಕಾಣಿಸುತ್ತೆ ಈ ಫುಟೇಜಸ್ಗಳು. ಮಂಗಳ.
ಅಫ್ಕೋರ್ಸ್ ಮಾಲ್ತೇಶ್, ಏನಂತ ಅಂದರೆ ಈ ಒಂದು ಶೆಡ್ನಲ್ಲೇ ಸುಮಾರು ಏಳೆಂಟು ಸಿ ಸಿ ಟಿ ವಿ ಫುಟೇಜ್ಗಳಿದೆ, ಕ್ಯಾಮ್ರಾಗಳಿದೆ. ಸೊ ಹೀಗಾಗಿ ಅವ್ರಿಗೆ ಸಾಕಷ್ಟು ಇನ್ಫಾರ್ಮೇಷನ್ ಸಿಕ್ಕಿರುತ್ತೆ. ದರ್ಶನ್ ಅವರು ಇಲ್ಲಿಗೆ ಎಷ್ಟೊತ್ತಿಗೆ ಬಂದರು, ಎಷ್ಟೊತ್ತಿಗೆ ಇದೆಲ್ಲ ಇನ್ಸಿಡೆಂಟ್ ಆಯಿತು. ಈವನ್ ಅವ್ರಿಗೆ ಅಂತ ಇಲ್ಲಿ ತೆ ಶೆಡ್ನಲ್ಲಿ ಅಲ್ಲಲ್ಲಿ ತೆಂಗಿನ ಮರಗಳಿದೆ, ತೆಂಗಿನ ಮರಕ್ಕೆಲ್ಲ ಒಂದೊಂದು ಲೈಟು ಒಂದೊಂದು ಕ್ಯಾಮ್ರಾ ಅಳವಡಿಸಿರುವಂಥದ್ದು ಇಲ್ಲಿ. ಸೊ ಹೀಗಾಗಿ ಅವರು ಯಾವ ರೀತಿ ಹಲ್ಲೆ ಮಾಡಿದ್ರು, ಯಾವ ರೀತಿ ಅವ್ರನ್ನ ಕೊಲೆ ಮಾಡಿದ್ರು ಅಂತ ಕೂಡ ಸಿ ಸಿ ಟಿ ವಿ ಫುಟೇಜಲ್ಲಿ ಇತ್ತು ಇರ್ಬೋದು, ಬೈ ಚಾನ್ಸ್ ಹೇಳೋದಕ್ಕಾಗಲ್ಲ. ಯಾವುದಾದ್ರೂ ಸಿ ಸಿ ಟಿ ವಿನಲ್ಲಿ ಅದು ದೃಶ್ಯ ಸೆರೆ ಆಗಿರ್ಬೋದು. ಆದ್ರೆ ಅದ್ರ ಜೊತೆಗೆ ಇಲ್ಲಿ ಸುತ್ತಮುತ್ತ ಏನು ಮನೆಗಳಿದೆ, ಜೊತೆಗೆ ಒಂದಷ್ಟು ಪಬ್ಬು ಬಾರ್ಗಳು ಕೂಡ ಇಲ್ಲಿ ಇರುವಂತದ್ದು. ಸೊ ಅಲ್ಲೂ ಕೂಡ ಸಿ ಸಿ ಟಿವಿ ಇರುವಂತದ್ದು. ಈಗ ಆಲ್ರೆಡಿ ಪೊಲೀಸರು ರಿಕವರಿ ಮಾಡ್ಕೊಂಡಿರುವಂತದ್ದು ಆ ಎಲ್ಲ ಸಿ ಸಿ ಟಿವಿ ಫುಟೇಜ್ಗಳನ್ನ. ಜೊತೆಗೆ ಇಲ್ಲಿನ ಮನೆಗಳೇನಿದೆ ಟೂ ಹಂಡ್ರೆಡ್ ಮೀಟರ್ ದೂರದಲ್ಲಿ ಅವರೆಲ್ಲರೂ ಕೂಡ ಇಲ್ಲಿ ನಿರ್ಜನ ಪ್ರದೇಶ, ರಾತ್ರಿ ಹೊತ್ತು ಯಾರು ಬಂದ್ರು ಏನ್ ಬಂದ್ರು ಗೊತ್ತಾಗೋದಿಲ್ಲ, ಯಾರಾದ್ರೂ ಬಂದು ಕಳ್ತನಕ್ಕೆ ಬರ್ಬೋದು ಅನ್ನೋ ಒಂದು ಕಾರಣಕ್ಕೆ ಆಲ್ಮೋಸ್ಟ್ ಎಲ್ಲರೂ ಮನೆ ಮುಂದೆ ಕೂಡ C C T V footage ಇರುವಂತದ್ದು. ಈಗ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ರಿಕವರಿ ಮಾಡ್ಕೊಂಡಿರುವಂತದ್ದು ಪೊಲೀಸವರು. ಅಕಸ್ಮಾತ್ ದರ್ಶನ್ ಅವರು ನಿಜವಾಗ್ಲೂ ಅವತ್ತು ರಾತ್ರಿ ಬಂದಿರೋದೇ ಆಗಿದ್ರೆ ಖಂಡಿತವಾಗ್ಲೂ ಅವರು ಸಿ ಸಿ ಟಿವಿನಲ್ಲಿ ದೃಶ್ಯ ಸೆರೆ ಆಗೇ ಆಗಿರುತ್ತೆ, hundred percent no doubt Maltesh.
Okay Mangala, just hold, ಮಾತನಾಡ್ತೀನಿ ನಾನು ನಿಮ್ ಜೊತೆಗೆ. ನಮ್ಮ ಜೊತೆಗೆ ಮಂಗಳ ಮಾತನಾಡ್ತಾ ಹೇಳ್ತಾ ಇದ್ರಲ್ಲ, ಮೊನ್ನೆ ತಾನೇ ಜೆಟ್ಲ್ಯಾಗಲ್ಲಿ ಗಲಾಟೆ ಆದಂತ ಸಂದರ್ಭದಲ್ಲೂ ಕೂಡ ಇದೇ ಜೀಪಲ್ಲಿ ಓಡಾಡ್ತಾ ಇದ್ರು ಅಂತೇಳಿ. ನೋಡಿ, ಈಗ ಆ ಫುಟೇಜ್ ನಲ್ಲಿರುವಂತ ಜೀಪ್ನ ಫೋಟೋ ವಿಡಿಯೋ, ದರ್ಶನ್ ಅವರು ಬಳಸ್ತಾ ಇರುವಂತ ಈ ಜೀಪ್ನ ವಿಡಿಯೋ ನೋಡ್ಬೋದು. ಬಹುಶಃ ಇದು ಜೀಪ್ ಕಂಪನಿಗೆ ಸೇರಿದಂತ ವ್ರಾಂಗ್ಲರ್ ವೆಹಿಕಲ್ ಇದು. ದರ್ಶನ್ ಅವರು ಬೇರೆ ಬೇರೆ ಕಡೆ ಆಫ್ ರೋಡಿಂಗ್ ಹೋಗುವಂತ ಹವ್ಯಾಸವನ್ನು ಕೂಡ ಇತ್ತೀಚೆಗೆ ಇಟ್ಕೊಂಡಿದ್ರು, ಸಕಲೇಶ್ಪುರ ಸೇರಿದಂಗೆ ಬೇರೆ ಬೇರೆ ಭಾಗದಲ್ಲಿ. ಅಂತ ಟೈಮ್ನಲ್ಲಿ ಇವ್ರು ಇದೇ ವೆಹಿಕಲ್ ಅನ್ನ ಬಳಸ್ತಾ ಇದ್ರು. ಯಾವುದು ಇದೇ ಜೀಪ್ ಕಂಪನಿಗೆ ಸೇರಿದಂತ ವ್ರಾಂಗ್ಲರ್ ವೆಹಿಕಲ್ ಇದು, ಜೀಪ್ ವ್ರಾಂಗ್ಲರ್. ಸೊ ಇದನ್ನು ಬಳಸ್ತಾ ಇದ್ರು. ನೋಡಿ, ಇದೇ ವೆಹಿಕಲ್ ಅದು ಅನ್ನುವಂಥದ್ದನ್ನ ಈಗ ಡಿಕೋಡ್ ಮಾಡಬೇಕಾದಂಥ ಕೆಲಸ ಪೊಲೀಸರು ಮಾಡ್ತಾರೆ. ಇನ್ನೇನೋದು ಬಹಳ ಕಷ್ಟಕರವಾದಂಥ ಸಂಗತಿ ಅಲ್ಲ. ನೋಡಿ, ದರ್ಶನ್ ಅವರು ಓಡಾಡ್ತಾ ಇರುವಂತಹ ಇದೇ ಜೀಪ್ ವ್ರಾಂಗ್ಲರ್ ಅಲ್ಲಿ ಓಡಾಡ್ತಾ ಇರುವಂತಹ ರೀತಿಯಾಗಿನೇ ಕಂಡು ಬರ್ತಾ ಇದೆ. ಸೊ ಹಾಗಾಗಿ ಇದು ಬಹುತೇಕ ಇದು ದರ್ಶನ್ ಅವರೇ ಓಡಾಡಿದ್ದು ಅನ್ನುವಂಥದ್ದನ್ನ ಪೊಲೀಸರು ದರ್ಶನ್ ಅವರ ಮುಂದೆ ಪ್ರಶ್ನೆ ಇಡೋದಕ್ಕೂ ಕೂಡ ಇದು ಕಾರಣ ಆಗುತ್ತೆ. ನಾನು ಈಗ ತಾನೇ ಹೇಳಿದಾಗೆ ದರ್ಶನ್ ಅವರು ಸಕಲೇಶ್ಪುರ ಸೇರಿದಾಗೆ ಬೇರೆ ಬೇರೆ ಕಡೆ ಅವ್ರದ್ದು ಬೇರೆ ಬೇರೆ ಫುಟೇಜಸ್ ಎಲ್ಲ ಹಿಂದೆ ಬಹಳ ವೈರಲ್ ಆಗ್ತಾ ಇರುವಂಥದ್ದನ್ನ ನಾವು ನೋಡ್ತಾ ಇದ್ವಿ. ಆಫ್ ರೋಡಿಂಗಿಗೆ ಸಂಬಂಧಪಟ್ಟಂಗೆ ಅವ್ರು ಬಹಳ ಇಷ್ಟಪಟ್ಟು ಬಳಸ್ತಾ ಇದ್ದಂಥ ವೆಹಿಕಲ್ ಇದು. ಇವರು ಬ ದರ್ಶನ್ ಅವ್ರ ಬಳಿ ಬಹಳಷ್ಟು ವೆಹಿಕಲ್ಸ್ ಇದೆ, ಅದು ಅವ್ರು ಬೇರೆ ಬೇರೆ ಸಂದರ್ಭದಲ್ಲೂ ಕೂಡ ಹೇಳ್ಕೊಂಡಿದ್ದಾರೆ. ರಾಜ್ಕುಮಾರ್ ಅವರ ಪುತ್ರ ಪುನೀತ್ ಬಳಸ್ತಾ ಇದ್ದಿದ್ದು, ನಾನು ಬಳಸ್ತಾ ಇರುವಂಥದ್ದು ಅದೇ ಕಾರ್ ಅನ್ನುವಂಥದ್ದು, ಒಂದು ಕೆಲ ಕಾರ್ಗಳ ಬ್ರ್ಯಾಂಡ್ ಅವ್ರು ಹೇಳೋದು ಈ ಥರದ್ದೆಲ್ಲ. ಯಾಕಂದ್ರೆ ಅವ್ರು ದರ್ಶನ್ ಅವರಿಗೆ ಕಾರ್ ಅಂದ್ರೆ ಒಂದು ಕ್ರೇಜ್ ಇದೆ ಸಹಜವಾಗಿ, ಅದರಂತೆ ಅವ್ರು ಈ ಜೀಪ್ ರ್ಯಾಂಗ್ಲರ್ ಅನ್ನು ಕೂಡ ಬಹಳ ಇಷ್ಟಪಟ್ಟು ಬಳಸ್ತಾ ಇದ್ದಂಥ ಒಂದು ವೆಹಿಕಲ್ ಆಗಿತ್ತು. ಸೊ ಆ ವೆಹಿಕಲ್ಲೇ ಅಲ್ಲಿ ಓಡಾಡ್ತಾ ಇರುವಂಥದ್ದು ಅನ್ನುವಂಥದ್ದು ಈಗ ಸಹಜವಾಗಿ ಪ್ರಶ್ನೆ ಮೂಡುತ್ತೆ. ಯಾಕಂತ ಅಂದ್ರೆ ಈ ಘಟನೆ ಆದಂಥ ಸಂದರ್ಭದಲ್ಲಿ ಈ ವೆಹಿಕಲ್ ಮೂವ್ಮೆಂಟ್ ಆಗ್ತಾ ಇರುವಂಥದ್ದು ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಸ್ಟೋನಿ ಬ್ರೂಕ್ನಿಂದ ಅವರಲ್ಲಿ ಪಾರ್ಟಿ ಮಾಡಿ ರಾತ್ರಿ ಮೂರು ಗಂಟೆ ಸಂದರ್ಭದಲ್ಲಿ ಅಲ್ಲಿಂದ ಹೊರಟಿದ್ದಾರೆ. ನೇರವಾಗಿ ಹೊರಟು ಈ ಒಂದು ಹತ್ತು ಹದಿನೈದು ನಿಮಿಷದ ಗ್ಯಾಪ್ನಲ್ಲಿ ಈ ಶೆಡ್ಡಿಗೆ ಬಂದಿದ್ದಾರೆ, ಪಟ್ಟಣಗೆರೆ ಶೆಡ್ಗೆ ಅನ್ನುವಂಥದ್ದು ಗೊತ್ತಾಗ್ತಾ ಇರುವಂಥ ಸಂಗತಿ. ಆ ಶೆಡ್ನಲ್ಲಿ ಇದೆಲ್ಲ ನಂತರದಲ್ಲಿ ಮರ್ಡರ್ ಆಗಿರೋದು ಮತ್ತೊಂದು ಇದೆಲ್ಲ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇರುವಂಥ ಸಂಗತಿ. ಒಟ್ಟಿನಲ್ಲಿ ದರ್ಶನ್ ಅವರ ಮೂವ್ಮೆಂಟ್ ಆ ಪ್ಲೇಸ್ನಲ್ಲಿ ಇತ್ತು ಅನ್ನುವಂಥದ್ದಕ್ಕೆ ಮತ್ತೊಂದಷ್ಟು ಪುರಾವೆಗಳು ಇದೀಗ ಲಭ್ಯ ಆಗ್ತಾ ಇದೆ. C C T V footage ಒಂದ್ ಕಡೆ C C T V footage, Scorpio car ಅಂತ ಕಾಣಿಸುತ್ತೆ ಮುಂದೆ ಹೋಗ್ತಾ ಇರುವಂಥದ್ದು, ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ತಾ ಇರುವಂಥ ರ್ಯಾಂಗ್ಲರ್ ಜೀಪನ್ನು ಅಲ್ಲೂ ನೋಡ್ಬೋದು. ದರ್ಶನ್ ಅವರು ಓಡಾಡ್ತಾ ಇರುವಂಥ ಅದೇ ತೆರನಾದಂಥ ಕೆಂಪು ಬಣ್ಣದ ರ್ಯಾಂಗ್ಲರ್ ಜೀಪನ್ನು ನೀವು ಸ್ಕ್ರೀನ್ನ ಎಡಭಾಗದಲ್ಲೂ ನೋಡ್ಬೋದು.